Hi friends, welcome to Pallavi Fashion. ನಾನೀಗ ಪ್ರೆಸೆಂಟ್ ಮಾಡ್ತಾ ಬಂದು ನಿಮಗೆ ಪ್ಯೂರ್ಲಿ ಪಂಚಲೋಹ ಇರೋ ಅಂತ ಒಂದು ಬ್ಯೂಟಿಫುಲ್ ಡಿಸೈನಲ್ಲಿ ಶೋ ಮಾಡ್ತಾ ಇರೋಂಥದ್ದು. ಎಸ್, ನಾನು ಡಿಸೈನ್ ಶೋ ಮಾಡ್ತಾ ಇರೋದು ಬಂದು ನಿಮಗೆ ಟ್ವೆಂಟಿ ಸಿಕ್ಸ್ ಇಂಚಸ್ಸಲ್ಲಿ ಇರೋ ಅಂಥದ್ದು. ಎಸ್, ಡಿಸೈನ್ನ ಕ್ಲೋಸಪ್ ಇಂದನೇ ತೋರಿಸಿರ್ತೀನಿ ನೋಡಿ. ಇದೆಲ್ಲ ಉಕ್ಕು ಅಷ್ಟೇ ತುಂಬ ಗಟ್ಟಿ ಬರುತ್ತೆ. ಇದೆಲ್ಲ ನಿಮಗೆ ಲೈಫ್ ಲಾಂಗ್ ಯೂಸ್ ಮಾಡೋ ಅಂಥದ್ದು. ಮತ್ತು ನಿಮಗೆ ತುಂಬ ಗಟ್ಟಿ ಬರೋ ಅಂತಹ ಇದು ಪಂಚಲೋಹ ಮಾಂಗಲ್ಯ ಚೈನ್ಗಳಾಗಿರುತ್ತೆ. ಲೈಫ್ ಲಾಂಗ್ ನಿಮಗೆ hot water, cold water, perfume ಅಥವಾ ಬಾತಿಂಗ್ ಟೈಮಲ್ಲಿ ರಿಮೂವ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನೀವು ಹೇಗೆ ಬೇಕಾದರೂ ಯೂಸ್ ಮಾಡ್ಬೋದು. ಇದಕ್ಕೆ ಯಾವುದೇ ರೀತಿ ಪಾಲಿಶ್ ಹಾಕ್ಸಿಲ್ಲ. ಪಾಲಿಶ್ ಬೇಕು ಅಂದರೆ ಕೂಡ ಪಾಲಿಶ್ ಹಾಕಿಸ್ಕೊಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಅನ್ಪಾಲಿಷಲ್ಲಿ ಬೇಕಂದ್ರೆ ಅನ್ಪಾಲಿಷಲ್ಲಿ ಆದರೂ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ಹೀಟ್ ಇರೋರಿಗೆ, ಹೀಟ್ ಬಾಡಿ ಇರೋರಿಗೆ ಅಂತೂ ಡೆಫಿನೆಟ್ಲಿ ಈ ಥರ ಚೈನ್ಗಳು ವೇರ್ ಮಾಡಿ ತುಂಬ ಬೆನಿಫಿಟ್ ಇರೋ ಅಂಥದ್ದು. ಇತ್ತೀಚಿನ ನಡುವೆಯಲ್ಲಿ ತುಂಬ ಅನ್ಪಾಲಿಷಲ್ಲಿ ತುಂಬ ಜನ ಕೇಳ್ತಾ ಇದ್ದೀರಾ, ಬೈ ಮಾಡ್ತಾ ಇದ್ದೀರಾ ಕೂಡ. ಸೊ ಹಾಗಾಗಿ ಅನ್ಪಾಲಿಷಲ್ಲೂ ಕೂಡ ತುಂಬ ಕ್ವಾಂಟಿಟೀಸಲ್ಲಿ ತರಿಸ್ತಾ ಇದ್ದೀವಿ. ಯಾರಿಗಾರ ಬೇಕು ಅಂತ ಹೇಳಿದ್ರೆ ಆರಾಮಾಗಿ ಬುಕ್ ಮಾಡ್ಕೋಬೋದು. ಕಸ್ಟಮೈಸ್ ಆರ್ಡ್ರ್ ಕೂಡ ತೊಗೊಳ್ತೀವಿ. ಎಲ್ಲವೂ ಡಿಸೈನ್ ಆಗೋದಿಲ್ಲ, ಕೆಲವೊಂದು ಡಿಸೈನ್ ಆಗೋ ಅಂಥದ್ದನ್ನು ಮಾಡ್ಕೊಳ್ಳೋ ಅಂಥದ್ದು. ಯಾರಿಗಾರ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ ಸ್ಕ್ರೀನ್ ಶಾಟ್ ಅವ್ರದ್ದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಶಾಪಿಗಾರ ವಿಸಿಟ್ ಮಾಡಿ. ಇದು ಬಂದು ಟ್ವೆಂಟಿ ಸಿಕ್ಸ್ ಇಂಚಸ್ಸಲ್ಲಿ ಇರುತ್ತೆ. Thank you.